ಬಾಲಮಂದಿರದಿಂದ ಮಕ್ಕಳಿಗೆ ಬುಕ್ ಹಾಗೂ ಸಿಹಿ ಹಂಚಿ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಸೋಷಿಯಲ್ ಫೌಂಡೇಶನ್ ಉದ್ಘಾಟನೆ. ಬೆಳಗಾವಿ ಜಿಲ್ಲೆ ಖಾನಾಪುರ ಪಟ್ಟಣದಲ್ಲಿ ನೂತನವಾಗಿ ರವಿ ಮಾದರ್ ಅಧ್ಯಕ್ಷತೆ ಹಾಗೂ ಬಾಳಪ್ಪ ಹೊನ್ನಾಯಕ್ ಅವರ ಕಾರ್ಯದರ್ಶಿ ಸ್ಥಾನದಲ್ಲಿ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಸೋಷಿಯಲ್ ಫೌಂಡೇಶನ್ ಪ್ರಾರಂಭಿಸಿ ಇಂದು ವಿಶೇಷ ರೀತಿಯಲ್ಲಿ ಬಾಲಮಂದಿರದ ಬಡ ಮಕ್ಕಳಿಗೆ ನೋಟ್ಬುಕ್ಕು, ಪೆನ್ ಹಾಗೂ ಸಿಹಿ ಹಂಚುವುದರ ಮುಖಾಂತರ ಉದ್ಘಾಟನೆ ಮಾಡಿದರು. ಫೌಂಡೇಶನ್ ಕಾರ್ಯದರ್ಶಿಯಾದ ಬಾಳಪ್ಪ ಹೊನ್ನಾಯಕ್ ಅವರು ಮಾತನಾಡಿ, ತಾಲೂಕಿನ ಹಲವಾರು ಸಂಘಟನೆಗಳಿದ್ದರೂ ಕೆಲವರು ನೊಂದವರಿಗೆ ಸಹಾಯ ಮಾಡದೆ ಅಡ್ಡದಾರಿಯಲ್ಲಿ ಬದುಕುತ್ತಿದ್ದಾರೆ. ಹೀಗಾಗಿ ನಮ್ಮ ಈ ಫೌಂಡೇಶನ್ ಕೆಳಮಟ್ಟದ ಅಸಹಾಯಕರನ್ನು ದನಿಯಾಗಿ ಕೆಲಸ ಮಾಡುವ ಮಹದಾಶೆಯಿಂದ ಪ್ರಾರಂಭಿಸಿದ್ದೇವೆ. ಅದಕ್ಕೆ ಎಲ್ಲರ ಸಹಕಾರ ಅವಶ್ಯಕತೆ ಇದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡ ರಾಜಶೇಖರ ಹಿಂಡಲಗಿ, ಪತ್ರಕರ್ತ ಪ್ರಸನ್ನ ಕುಂಬಾರ್, ಪಂಚಾಯಿತಿ ಕಾರ್ಯದರ್ಶಿ ವಿಜಯ್ ಮಿಠಾರಿ ಹಾಗೂ ದಲಿತ ಮುಖಂಡರು ಉಪಸ್ಥಿತಿ ಇದ್ದರು. ವರದಿ ನಾಗಪ್ಪ ಡುಮ್ನಹಳ್ಳಿ, 85 News Box Kannada.
ವಿಶ್ವಗುರು ಬಸವಣ್ಣ, ಛತ್ರಪತಿ ಶಿವಾಜಿ ಮಹಾರಾಜ್, ಆರಕ್ಷಣ ಜನಕ ಛತ್ರಪತಿ ಶಾಹು ಮಹಾರಾಜ್, ಕನ್ನಂಬಾಡಿ KRS founder ಆದಂಥ ಕೃಷ್ಣದೇವರಾಜ್ ಒಡೆಯರ್ ಹಾಗೂ ಮಾನ್ಯವರ್ ಕಾನ್ಸಿರಾಮ್ ಸಾಬ್, ಮಾತೆ ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾ ಫುಲೆ ಮುಂತಾದ ಮಹಾನ್ ಪುರುಷರಿಗೆ ಇವತ್ತು 3-1-2025ರಂದು ಖಾನಾಪುರ ತಾಲೂಕಿನಲ್ಲಿ ಈ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೋಷಿಯಲ್ ಫೌಂಡೇಶನ್ ಇದನ್ನು ಖಾನಾಪುರ ಬಾಲ ಮಂದಿರದಲ್ಲಿ ಉದ್ಘಾಟನೆ ಮಾಡ್ಬೇಕಂತೇಳಿ, ನಾವು ಒಂದು ಮಕ್ಕಳ ಜೊತೆ ಮಾಡಬೇಕು ಅಂತೇಳಿ ಒಂದು ವಿಚಾರನ ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ, ಓಪನಿಂಗ್ ಕಾರ್ಯಕ್ರಮವನ್ನು. ವೇದಿಕೆ ಮೇಲೆ ಆಗಮಿಸಿರ್ತಕ್ಕಂಥ ಪ್ರಸನ್ನ ಕುಮಾರ್ ಸರ್ ಇರ್ಬೋದು, ರಾಜಶೇಖರ್ ಹಿಂಡಲಗಿ ಅವರು ಇರ್ಬೋದು, ನಮ್ಮ ಬಾತೋಳಿ ಇವರು ಇರ್ಬೋದು, ಎಲ್ಲರೂ, ಈ ನಮ್ಮ ರವಿ ಮಾದರ್ ಹಾಗೂ ನಮ್ಮ ಸರ್ ಇರ್ಬೋದು, ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ. ಅವರಿಗೆ ನನ್ನ ಒಂದು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೋಷಿಯಲ್ ಫೌಂಡೇಶನ್, ಬಾಬಾ ಸಾಹೇಬ್ನ ಹೆಸರ ಮ್ಯಾಗ ಸಾಕಷ್ಟು ಸಂಘಟನೆಗಳಿದಾವೆ. ಇಡೀ ದೇಶದಾಗ ಲಕ್ಷಾಂತರ ಸಂಘಟನೆಗಳಿದಾವೆ. ಅದ್ರ ಜೊತೆ ಇದು ಒಂದು ನಮ್ಮ ಸಂಘಟನೆ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಜವಾದ ಕನಸೇನಿತ್ತು, ಆ ಕನಸನ್ನು ನನಸು ಮಾಡಬೇಕು ಅಂತೇಳಿ ಒಂದು ಅಚಲ ನಿರ್ಧಾರದೊಂದಿಗೆ ಈ ಫೌಂಡೇಶನನ್ನು ನಾವು ಇವತ್ತಿಗೆ ಓಪನ್ ಮಾಡ್ತಾ ಇದ್ದೀವಿ. ಅದು ಎಂಥ ದಿವಸಪ್ಪ ಅಂದ್ರೆ, ಶಿಕ್ಷಣ ಕ್ರಾಂತಿಯ ಕಿಡಿಯನ್ನು ಹಚ್ಚಿದಂಥ ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನದಂದು ಬಾಲಮಂದಿರದಲ್ಲಿ ಮಕ್ಕಳ ಜೊತೆಯಾಗಿ ಇವತ್ತಿನ ಫೌಂಡೇಶನನ್ನು ಓಪನ್ ಮಾಡ್ತಾ ಇದ್ದೀವಿ. ಅದರ ನಮ್ಮ ಎಲ್ಲ ಮಹನೀಯರ ಸಹಕಾರದೊಂದಿಗೆ.
ಅದಕ್ಕಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ಏನಿತ್ತಪ್ಪ ಅಂತಂದ್ರೆ, ಶೋಷಿತರು, ದಮನಿತರು, ತುಳಿತಕ್ಕೊಳಗಾದ, ಅಗದಿ ಹಿಂದುಳಿದ ಎಲ್ಲ ಸಮಾಜದ ಒಂದು ಒಳಿತಿಗಾಗಿ ಇಂಥ ಒಳ್ಳೆ ಕಾರ್ಯಕ್ರಮಗಳನ್ನ ಹಾಕೊಂಡು ಮಕ್ಕಳಿಗಿರ್ಬೋದು, ಹಿರಿಯರಿಗಿರ್ಬೋದು, ಕಿರಿಯರಿಗಿರ್ಬೋದು, ಎಲ್ಲರಿಗೂ ಒಂದು ಒಳ್ಳೆ ರೀತಿಯಾಗಿ ಯಾವುದೇ ಕ್ಷೇತ್ರದೊಳಗೆ ಶೈಕ್ಷಣಿಕ ಇರ್ಬೋದು, ಆರ್ಥಿಕ ಇರ್ಬೋದು, ರಾಜಕೀಯ ಇರ್ಬೋದು, ಆರ್ಥಿಕವಾಗಿ ಯಾವುದೇ ಇದು ಇದ್ರೂ ಅವ್ರ ಮೇಲೆ ಬರುವಂಥ ಒಂದು ಅವ್ರಿಗೆ ಪ್ರಚೋದನೆ ಕೊಡುವಂಥ ಒಂದು ಕೆಲಸ ಮಾಡಿ ಈ ಫೌಂಡೇಶನ್ ಮುಖಾಂತರ ಆ ದಮನಿತರ, ಶೋಷಿತರ, ದೌರ್ಜನ್ಯಕ್ಕೊಳಗಾದ, ದಬ್ಬಾಳಿಕೆಗೊಳಗಾದ, ಕೆಳಗೆ ಇದ್ದಂಥ ಜನರನ್ನು ಮೇಲಿಗೆಬ್ಬಿಸುವಂಥ ಕೆಲಸ ಈ ಫೌಂಡೇಶನ್ ಮಾಡ್ತೈತಿ ಅಂಥೇಳಿ ನಾನು ಈ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ರೇಖೆಗಿಂತ ಕೆಳಗಿರುವಂಥ ಸಾರ್ವಜನಿಕ ವಲಯದಲ್ಲಿರ್ಬೋದು, ಇನ್ನಿತರ ಸಮಾಜಮುಖಿ ಒಳ್ಳೆಯ ಕೆಲಸ ಕಾರ್ಯಗಳಿಗೆ ಈ ಫೌಂಡೇಶನ್ನ ಒಂದು ದಾರಿದೀಪವಾಗಲಿ ಅನ್ನೋ ಉದ್ದೇಶವನ್ನು ಇಟ್ಟುಕೊಂಡು ಇದ್ದ ಫೌಂಡೇಶನದ ವ್ಯವಸ್ಥಾಪಕರಾದಂಥ ಸಂಸ್ಥಾಪಕರು ರವಿ ಮಾದಾರ್ ಹಾಗೂ ಫೌಂಡೇಶನದ ಸೆಕ್ರೆಟರಿ ಆದ ಬಾಳಪ್ಪ ಹೊನ್ನನಾಯ್ಕ ಸರ್ ಅವರು, ಅದರ ಜೊತೆಗೆ ಎಲ್ಲ ಸರ್ವ ಸದಸ್ಯರ ಒಂದು ಒಳ್ಳೆಯ ಉದ್ದೇಶಕ್ಕೆ ಈ ಫೌಂಡೇಶನ್ನ ಉಪಯೋಗ ಆಗಲಿ, ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜಮುಖಿ ಕೆಲಸದಲ್ಲಿ ತೊಡಗಲಿ ಅನ್ನುವಂಥ ಈ ಫೌಂಡೇಶನ್ದ ಉದ್ದೇಶವಾಗಿ ಇವತ್ತಿನ ದಿವಸ ಈ ಫೌಂಡೇಶನ್ನ ಇಲ್ಲಿ ಉದ್ಘಾಟನೆಗೊಳ್ತಾ ಇದೆ. ಅದು ಒಂದು ಮಕ್ಕಳೊಂದಿಗೆ ಫೌಂಡೇಶನ್ ಉದ್ಘಾಟನೆಗೊಳ್ತಾ ಇರೋದು ಇದು ತಾಲೂಕಿನಲ್ಲಿ ಮೊಟ್ಟ ಮೊದಲು ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲರೂ ತಮ್ಮ ಸಂಸ್ಥೆಯನ್ನು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮಗಳು ಮಾಡಿದ್ದು ನೋಡಿದ್ದೀವಿ.